Hi friends, welcome back to my new video. ಎಲ್ರು ಹೇಗಿದ್ದೀರಾ ಫ್ರೆಂಡ್ಸ್? ಇವಾಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಕೂಡ ಬಿಳಿ ಕೂದಲು ಎಂಬ ಸಮಸ್ಯೆ ಇದ್ದೇ ಇದೆ ಅಲ್ವಾ? ಸೊ ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ನಿಮಗೇನಾದ್ರೂ ಹೆಲ್ತ್ ಪ್ರಾಬ್ಲಮ್ ಇರಬಹುದು, ಹೆಲ್ತ್ ಇಶ್ಯೂ ಇರಬಹುದು, ಅಥವಾ ಪೋಷಕಾಂಶ ತುಂಬಿರುವಂತ ಆಹಾರಗಳನ್ನ ನೀವು ತಿಂದಿಲ್ಲ ಅಂದ್ರೂ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಈ ಬಿಳಿ ಕೂದಲಿನ ಸಮಸ್ಯೆಗೆ ಮಾರ್ಕೆಟ್ ಅಲ್ಲಿ ಸಿಗುವಂತ ಎಷ್ಟೋ ಪ್ರಾಡಕ್ಟ್ ನಾವು ಯೂಸ್ ಮಾಡಿದ್ರು ಕೂಡ ರಿಸಲ್ಟ್ ಅನ್ನೋದು ಸಿಗೋದಿಲ್ಲ. ಅದಲ್ಲದೆ ಈ ಪ್ರಾಡಕ್ಟ್ ಗಳನ್ನ ಯೂಸ್ ಮಾಡಿ ಇನ್ನಷ್ಟು ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಜಾಸ್ತಿ ಆಗುವಂತ ಸಮಸ್ಯೆ ಬರ್ಬಹುದು. ಅದಕ್ಕಾಗಿ ಚಿಕ್ಕ ವಯಸ್ಸು ಇರ್ಬೋದು ಅಥವಾ ವಯಸ್ಸಾದವರು ಕೂಡ ಈ ಒಂದು ರೆಮಿಡಿಯನ್ನ ಯೂಸ್ ಮಾಡ್ಕೊಂಡು ಶಾಶ್ವತವಾಗಿ ಬಿಳಿ ಕೂದಲನ್ನ ಕಪ್ಪಾಗಿಸ್ಕೋಬಹುದು. natural ಆಗಿರುವಂತ ಈ ಒಂದು ಹೋಮ್ ರೆಮಿಡೀಸ್ ಇಂದ ನೀವು ಶಾಶ್ವತವಾಗಿ ಪರ್ಮನೆಂಟ್ ಆಗಿ ನಿಮ್ಮ ಬಿಳಿ ಕೂದಲನ್ನ ಕಪ್ಪಾಗಿಸ್ಕೋಬಹುದು. ಹಾಗಾದ್ರೆ ಬನ್ನಿ ಈ ಒಂದು ರೆಮಿಡಿನ ಹೇಗ್ ಮಾಡೋದು ಅಂತ ತಿಳ್ಕೋಣ. ಅದಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ರೆಮಿಡಿ ಮಾಡೋದಕ್ಕೆ ಇಲ್ಲಿ ನಾನು ಐರನ್ ಪ್ಯಾನ್ ಅನ್ನ ತಗೊಂಡಿದ್ದೀನಿ. ಅಂದ್ರೆ ಐರನ್ ಕಡಾವಿ ತಗೊಳ್ಳಿ, ಕಬ್ಬಿಣದ ಕಡಾವಿ ಅಥವಾ ತವಾನ ನೀವು ತಗೋಬಹುದು. ಈ ಒಂದು ರೆಮಿಡಿ ರಿಸಲ್ಟ್ ಕೊಡ್ಬೇಕು ಅಂದ್ರೆ ನೀವು ಐರನ್ ಪ್ಯಾನ್ ಅಂದ್ರೆ ಐರನ್ ಕಡಾವಿಯನ್ನ ತಗೋಬೇಕು. ಕಬ್ಬಿನ ಕಡಾವಿಯಲ್ಲೇ ಈ ಒಂದು ರೆಮಿಡಿನ ನಾವು ರೆಡಿ ಮಾಡ್ಕೋತಾ ಇದೀವಿ. ಮೊದ್ಲಿಗೆ ನಾನಿಲ್ಲಿ ಸ್ಟೋವ್ ಆನ್ ಮಾಡ್ಕೊಂಡು ಕಬ್ಬಿನ ತವೆದಲ್ಲಿ ಒಂದು ಗ್ಲಾಸ್ ನೀರನ್ನ ಹಾಕ್ತಾ ಇದ್ದೀನಿ. ನೀರ್ ಕುದ್ದ ಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನ್ ನಾನಿಲ್ಲಿ ಟೀ ಪೌಡರ್ ನ ಆಡ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಾಫಿ ಪೌಡರ್ ಕೂಡ ಆಡ್ ಮಾಡ್ಕೋಬಹುದು. ಕಾಫಿ ಹಾಗೂ ಟೀ ಪೌಡರ್ ನ್ಯಾಚುರಲಿ ಒಂದು ನಮ್ಮ ಗ್ರೇ ಹೇರ್ಸ್ ಅನ್ನ ಡಾರ್ಕ್ ಮಾಡಲು, ನಮ್ಮ ಹೇರ್ಸ್ ಅನ್ನ ಬ್ಲಾಕ್ ಮತ್ತೆ ಡಾರ್ಕ್ ಮಾಡಲು ಹೆಲ್ಪ್ ಆಗುತ್ತೆ. ಇದಕ್ಕೊಂದು natural ಕಲರ್ ಇರುತ್ತೆ ಬ್ಲಾಕ್, ಅದು ನಮ್ಮ ಹೇರ್ಸ್ಗೆ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಹೀಗಾಗಿ 2 ಟೇಬಲ್ ಸ್ಪೂನ್ ಟೀ ಪೌಡರ್ ನ ಹಾಕೊಂಡು ಸ್ವಲ್ಪ ಹೊತ್ತು ಇದನ್ನ ಬಾಯ್ಲ್ ಮಾಡ್ಕೊಳ್ಳಿ. ಈ ತರ ನೀರು ಕುದಿಯೋಕ್ ಸ್ಟಾರ್ಟ್ ಆದ್ಮೇಲೆ ಇದರಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಹಾಕೋಣ. ಇದು ಬಹಳ ಬಹಳ ಇಂಪಾರ್ಟೆಂಟ್, ಅದು ಮೆಹಂದಿ ಪೌಡರ್. ಇದಕ್ಕೆ ಹೆನ್ನಾ ಪೌಡರ್ ಅಂತ ಕೂಡ ಕರೀತಾರೆ. ಮೆಹಂದಿ ಪೌಡರ್ ಕೂಡ ಒಂದು natural ಡೈ ಇರೋದ್ರಿಂದ ನಮ್ಮ ಹೇರ್ಸ್ಗೆ ಯಾವುದೇ ಕೆಮಿಕಲ್ ಇಲ್ಲದೆ ಇದು ಕಲರ್ ಕೊಡುವಂತ ಕೆಲಸ ಮಾಡುತ್ತೆ, ಹೇರ್ಸ್ ರಿಪೇರ್ ಮಾಡುತ್ತೆ ಅಂಡ್ ನಮ್ಮ ಹೇರ್ಸ್ಗೆ ಒಂದು ಶೈನಿಂಗ್ ಕೊಡಲು ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ನಮ್ಮ ಬಾಡಿ ಟೆಂಪರೇಚರ್ ಕೂಡ ಕೂಲ್ ಡೌನ್ ಮಾಡಲು ಹೆಲ್ಪ್ ಆಗುತ್ತೆ. 4ರಿಂದ 5 ಟೇಬಲ್ ಸ್ಪೂನ್ ನಾನಿಲ್ಲಿ ಮೆಹಂದಿ ಪೌಡರ್ ನ ಹಾಕ್ತಾ ಇದ್ದೀನಿ. ಒಂದು ಆರ್ಗ್ಯಾನಿಕ್ ಆಗಿರುವಂತ ಒಳ್ಳೆ ಮೆಹಂದಿ ಪೌಡರ್ ನ ನೀವು ಚೂಸ್ ಮಾಡ್ಕೊಳ್ಳಿ. ಈ ಒಂದು ಮೆಹಂದಿ ಪೌಡರ್ ನ ಹಾಕೊಂಡು ನಾವು ಸ್ವಲ್ಪ ಹೊತ್ತು ಇದನ್ನ ಕುದಿಸ್ಕೋಬೇಕು. ಅದರಲ್ಲಿರುವಂತ ಎಲ್ಲಾ ಗಂಟುಗಳನ್ನ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಒಂದು ಪೇಸ್ಟ್ ರೀತಿಯಲ್ಲಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಅಂಡ್ 1-2 ನಿಮಿಷ ಇದನ್ನ ಬಾಯ್ಲ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಬಾಯ್ಲ್ ಆದ್ಮೇಲೆ ನಾನು ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಆಮ್ಲಾ ಪೌಡರ್ ನ ಹಾಕ್ತಾ ಇದ್ದೀನಿ. ಅಂದ್ರೆ ನೆಲ್ಲೆಕಾಯಿ ಪೌಡರ್, ಬೆಟ್ಟದ ನೆಲ್ಲೆಕಾಯಿ ಪೌಡರ್ ಅಂತ ಹೇಳ್ತೀವಿ. ಈ ಒಂದು ಪೌಡರ್ ನ್ಯಾಚುರಲಿ ನಮ್ಮ ಹೇರ್ಸ್ ಅನ್ನ ಬ್ಲ್ಯಾಕ್ ಮಾಡಲು ಹೆಲ್ಪ್ ಆಗುತ್ತೆ. ಎಲ್ಲಾ ಇಂಗ್ರೀಡಿಯೆಂಟ್ ಅಲ್ಲಿ ಫಾಸ್ಟ್ ಆಗಿ ನಮ್ಮ ಕೂದಲನ್ನ ಬ್ಲ್ಯಾಕ್ ಮಾಡಲು, ಕಪ್ಪಗೆ ಮಾಡಲು ಆಮ್ಲ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಬಹಳಷ್ಟು ಸಹಾಯ ಮಾಡುತ್ತೆ. ಹೀಗಾಗಿ ನಾನಿಲ್ಲಿ ಆಮ್ಲ ಪೌಡರ್ ಅನ್ನ ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಮ್ಲ ಪೌಡರ್ ಹಾಕೋಬೇಕು, ನೆಲ್ಲಿಕಾಯಿ ಪೌಡರ್. ಆಮ್ಲ ವಿಟಮಿನ್ ಸಿ ಅಲ್ಲಿ ರಿಚ್ ಇದೆ, ಮಿನರಲ್ಸ್, ಆಂಟಿ ಆಕ್ಸಿಡೆಂಟ್ ಬಹಳಷ್ಟು ಇರೋದ್ರಿಂದ ಇದು ನಮ್ಮ hair growth ನ ಪ್ರಮೋಟ್ ಮಾಡುತ್ತೆ ಅಂಡ್ ಅದರಲ್ಲಿನೂ ನಮ್ಮ ಮೆಲನಿನ್ ಪ್ರೊಡಕ್ಷನ್ ನ ಜಾಸ್ತಿ ಮಾಡುತ್ತೆ. ಹೀಗಾಗಿ ನಮ್ಮ ಬಿಳಿ ಕೂದಲಿಗೆ ನ್ಯಾಚುರಲಿ ಕಪ್ಪಗೆ ಮಾಡಲು ಹೆಲ್ಪ್ ಆಗುತ್ತೆ. ನಮ್ಮ ಗ್ರೇ ಹೇರ್ಸ್ ನ ಸ್ಲೋ ಡೌನ್ ಮಾಡಿ ನಮಗೊಂದು ನ್ಯಾಚುರಲಿ ಬ್ಲಾಕ್ ಹೇರ್ ಕೊಡುವಂತ ಕೆಲಸ ಮಾಡುತ್ತೆ. ಆಮ್ಲ ಹಚ್ಕೊಳ್ಳೋದ್ರಿಂದ ಅಥವಾ ತಿನ್ನೋದ್ರಿಂದ hairfall reduce ಆಗುತ್ತೆ ಅಥವಾ ಡ್ಯಾಂಡ್ರಫ್ ಅಂತ ಸಮಸ್ಯೆ ಕೂಡ ರೆಡ್ಯೂಸ್ ಆಗಿ ನಮ್ಗೆ hair growth ಪ್ರಮೋಟ್ ಮಾಡೋದಿಕ್ಕೆ, ಗ್ರೇ ಹೇರ್ಸ್ ನ ನ್ಯಾಚುರಲಿ ಬ್ಲ್ಯಾಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ 2ರಿಂದ 3 ಟೇಬಲ್ ಸ್ಪೂನ್ ಆಮ್ಲ ಪೌಡರ್ ಅನ್ನ ಮಿಕ್ಸ್ ಮಾಡ್ಕೊಂಡು ಅದರಲ್ಲಿ ಇನ್ನೊಂದು ನಿಮಿಷ ನೀವು ಕುದಿಸ್ಕೋಬೇಕು. ಸೊ 2 ನಿಮಿಷ ಆದ್ಮೇಲೆ ನೀವು ಇದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ತೆಳ್ಳಗೆ ಮಾಡ್ಕೋಬಹುದು ಅಂಡ್ ಇದನ್ನ ಸ್ಟೋವ್ ಆಫ್ ಮಾಡ್ಕೋಬಹುದು. ಸ್ಟೋವ್ ಆಫ್ ಮಾಡಿದ ಮೇಲೆ ಈ ಒಂದು ಪೇಸ್ಟ್ ಕೂಲ್ ಡೌನ್ ಆದ್ಮೇಲೆ ಇದಕ್ಕೆ ಅರ್ಧ ಲಿಂಬೆ ಹಣ್ಣನ್ನ ಹಿಂಡ್ತಾ ಇದ್ದೀನಿ. ಅರ್ಧ ಲಿಂಬೆ ಹಣ್ಣು ಜ್ಯೂಸ್ ನ ಇದರಲ್ಲಿ ಆಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ್ಲೇ ಇದು ಬ್ಲ್ಯಾಕ್ ಕಲರ್ ಕೊಡೋದಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಸೈಡ್ ಅಲ್ಲಿ ನೋಡ್ಕೋಬಹುದು ಎಷ್ಟೊಂದು ನಮ್ಮ ಹೀನಾ ಬ್ಲ್ಯಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಈ ಒಂದು ಪ್ಯಾಕ್ ಅನ್ನ ನೀವು ಓವರ್ ನೈಟ್ ಅಂದ್ರೆ ರಾತ್ರಿ ಇಡೀ ಎಲ್ಲ ಹೀಗೆ ಇಟ್ಕೋಬೇಕು ಅಂಡ್ ಬೆಳಗ್ಗೆ ಎದ್ದು ಇದನ್ನ ಅಪ್ಲೈ ಮಾಡ್ಕೋಬೇಕು. ಸೊ ಬೆಳಗ್ಗೆ ಎದ್ದು ನೀವು ನೋಡಿದ್ಮೇಲೆ ಫುಲ್ಲಿ ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಬಂದ್ಬಿಡುತ್ತೆ. ಎಲ್ಲಾ ಕಲರ್ ಚೇಂಜ್ ಆಗಿ ಪೂರ್ತಿ ನಮ್ಮ ಹಿನಾ ಪ್ಯಾಕ್ ಏನ್ ರೆಡಿ ಆಗಿದೆ, ಒಂದು natural ಡೈ ಏನ್ ರೆಡಿ ಆಗಿದೆ, ಇದು ಬ್ಲ್ಯಾಕ್ ಕಲರ್ ಬಂದಿದೆ ನ್ಯಾಚುರಲಿ. ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಆಡ್ ಇಲ್ಲ ಅಂಡ್ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಈ ಒಂದು ಪ್ಯಾಕ್ ನ ನಿಮ್ಗೆ ಬಿಳಿ ಕೂದಲು ಎಲ್ಲೆಲ್ಲಿದೆ ಅಲ್ಲಿ ನೀವು ಅಪ್ಲೈ ಮಾಡ್ಕೋಬಹುದು. ಈವನ್ ಚಿಕ್ಕ ವಯಸ್ಸಿನಲ್ಲಿ ಇದ್ದವ್ರಿಗೂ ಕೂಡ ಈ ಒಂದು ಪ್ಯಾಕ್ ನ ಯೂಸ್ ಮಾಡ್ಕೊಳ್ಳಿ ಅಂಡ್ ವಯಸ್ಸಾದವರು ಕೂಡ ಈ ಒಂದು ಪ್ಯಾಕ್ ನ ಯೂಸ್ ಮಾಡ್ಕೋಬಹುದು. ಈ ಒಂದು natural ಪ್ಯಾಕ್ ಅನ್ನ ನಿಮ್ಮ ಬಿಳಿ ಕೂದಲಿಗೆ ಅಪ್ಲೈ ಮಾಡ್ಕೊಂಡು 2 ಗಂಟೆ ಹಾಗೆ ಬಿಡಿ. ಅಂಡ್ 2 ಗಂಟೆ ಆದ್ಮೇಲೆ ನೀವು ಓನ್ಲಿ ನಾರ್ಮಲ್ ವಾಟರ್ ಇಂದ ನಿಮ್ಮ ಕೂದಲುಗಳನ್ನ ವಾಶ್ ಅಪ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಶಾಂಪೂನ ನೀವು ಬಳಸಬಾರ್ದು. ಮೊದ್ಲೇ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಶಾಂಪೂ ಇಂದ ನಿಮ್ಮ ಹೇರ್ಸ್ ನ ವಾಶ್ ಮಾಡ್ಕೊಂಡು ಈ ಒಂದು ಪ್ಯಾಕ್ ನ ಅಪ್ಲೈ ಮಾಡ್ಕೊಳ್ಳಿ. 2 ಗಂಟೆ ಆದ್ಮೇಲೆ ನಾರ್ಮಲ್ ವಾಟರ್ ಇಂದ ವಾಶ್ ಅಪ್ ಮಾಡ್ಕೊಳ್ಳಿ. ಸೊ ದಿನದಿಂದ ದಿನಕ್ಕೆ ನಿಮ್ಮ ಗ್ರೇ ಹೇರ್ಸ್ ನ ನ್ಯಾಚುರಲಿ ಬ್ಲ್ಯಾಕ್ ಮಾಡೋದಿಕ್ಕೆ, ಕಪ್ಪಗೆ ಮಾಡೋದಿಕ್ಕೆ ಈ ಒಂದು natural ರೆಮಿಡಿ ಹೆಲ್ಪ್ ಆಗುತ್ತೆ. ಸೊ ಖಂಡಿತ ಟ್ರೈ ಮಾಡಿ ಅಂಡ್ ನಿಮ್ಮ ರಿಸಲ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.